ಪಿರಿಯಾಪಟ್ಟಣದಲ್ಲಿರುವ ಕಾಂಗ್ರೆಸ್ ಪಕ್ಷದ ಕಚೇರಿ ಆವರಣದಲ್ಲಿ ಕಾಂಗ್ರೆಸ್ ಪಕ್ಷ ಏರ್ಪಡಿಸಿದ್ದ ವೋಟ್ ಚೋರಿ ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಪತ್ರಕ್ಕೆ ಸಹಿ ಹಾಕಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್, ದೇಶದಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಗೆಲ್ಲುವ ಕ್ಷೇತ್ರಗಳನ್ನು ಹೊರತುಪಡಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲುವ ಕ್ಷೇತ್ರಗಳಲ್ಲಿ ಮತದಾರರ ಹೆಸರುಗಳನ್ನು ತೆಗೆದುಹಾಕಿ ಮೋಸ ಮಾಡಿದ್ದಾರೆ. ಈ ಬಗ್ಗೆ ಚುನಾವಣಾ ಆಯೋಗಕ್ಕೆ ಕಾಂಗ್ರೆಸ್ ಪಕ್ಷವು ದೂರು ಸಲ್ಲಿಸಿದ್ರೆ ಸಮರ್ಪಕವಾಗಿ ಉತ್ತರ ನೀಡದೆ ಬಿಜೆಪಿ ಪಕ್ಷದವರ ಮಾತಿನಂತೆ ನಡೆದುಕೊಂಡು ನಿಯಮವನ್ನ ಉಲ್ಲಂಘನೆ ಮಾಡುತ್ತಿದ್ದಾರೆ ಎಂದು ದೂರಿದ್ರು. ಇನ್ನು ಮುಂದೆ ಮತಯಂತ್ರಗಳ ಮೂಲಕ ಮತದಾನವನ್ನ ತಿರಸ್ಕರಿಸಿ ಬ್ಯಾಲೆಟ್ ಪೇಪರ್ ಮೂಲಕ ಮತ ಚಲಾವಣೆ ಆಗಬೇಕು ಎಂದು ಒತ್ತಾಯಿಸಿ ಚುನಾವಣೆ ಆಯೋಗಕ್ಕೆ ಮನವಿ ಸಲ್ಲಿಸಲಾಗಿದೆ. ಇದೇ ಮುಂದುವರಿಯಬೇಕಾಗಿದೆ. ಆದ್ದರಿಂದ ಪಕ್ಷದ ಕಾರ್ಯಕರ್ತರು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಬೇಕೆಂದು ಕರೆ ನೀಡಿದರು. ವರದಿ HD Ramesh, Mysuru.
ಥರ ಇಡೀ ದೇಶದಲ್ಲಿ ನಾವು ಈ ಓಟು ಕಳ್ಳತನ ಏನು ನಡೆದಿದೆ, ಇದನ್ನೆಲ್ಲ ನಾವು ಗಮನದಲ್ಲಿಟ್ಕೊಂಡು ಜನರ ಗಮನಕ್ಕೆ ತರೋ ಮುಖಾಂತರ ದೇಶದ ಗಮನವನ್ನು ಸೆಳೀತಕ್ಕಂಥ ಕೆಲಸ ಆಗಬೇಕು. ಮತ್ತೀಗ ನಾವು ತಮ್ಮೆಲ್ಲ ಗೊತ್ತಿರೋ ಹಾಗೆ ನಾವು ನಮ್ಮ ರಾಜ್ಯ ಸರ್ಕಾರದವರು ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಎಲ್ಲ ಬರ್ತಾ ಇದೆಯಲ್ಲ, ಅದಕ್ಕೆ ನೀವು ಮತ್ತೆ ಎಂಥದ್ದು ಬ್ಯಾಲೆಟ್ ಪೇಪರ್ ಮುಖಾಂತರ ನೀವು ವೋಟ್ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ನಾವು ಈ ಕ್ಯಾಬಿನೆಟ್ ತೀರ್ಮಾನ ಮಾಡಿ ರವಾನೆ ಮಾಡಿದ್ವಿ. ಎಲೆಕ್ಷನ್ ಕಮಿಷನ್ ಅವ್ರಿಗೆ ಏನಾದ್ರು ಹೇಳಿದ್ದೀವಿ, ನಮಗೆ ಇದು ಯಂತ್ರಗಳ ಮುಖಾಂತರ ಮಾಡೋದು ಬೇಡ, ಏನೋ ನಮಗೆ ಬ್ಯಾಲೆಟ್ ಪೇಪರ್ ಮುಖಾಂತರ ಎಲೆಕ್ಷನ್ ಮಾಡಿ ಅಂತೇಳಿ ನಾವು ಅವ್ರಿಗೆ ಈಗಾಗಲೇ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಅವ್ರಿಗೆ ಮನವಿ ಮಾಡಿದ್ವಿ. ಇದರಿಂದ ನಾವು ಈ ಥರ ನಾವು ಕ್ರಮಗಳನ್ನ ತಗೊಳ್ಳೋ ಮುಖಾಂತರ ನಾವು ಎಲೆಕ್ಷನ್ ಯಾವಾಗಲೂ ಭಾಳ ಮುಕ್ತವಾಗಿ ನಡಿಬೇಕು, ಏನೋ ಯಾವುದೇ ರೀತಿಯ ಮೋಸ ಆಗಬಾರ್ದು ಜನರಿಗೆ. ಯಾರು ನಿಜವಾದ ಮತದಾರ ಇರ್ತಾರೆ ಅವ್ರ ಓಟ್ ಅವರೇ ಓಟ್ ಚಲಾವಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವೊಂದು ಸಂದೇಶವನ್ನು ಕಳಿಸಿದಾಗ ಆಗ್ತದೆ. ನಾವು ಎಲ್ಲ ಆ ದೃಷ್ಟಿಯಿಂದ ನಾವು ಕಾಂಗ್ರೆಸ್ ಮತದಾರರನ್ನ ಯಾರು ಕಾಂಗ್ರೆಸ್ ಮತದಾರರು ಅಂತೇಳಿ ಗುರುತಿಸ್ಕೊಂಡಿದ್ದಾರೆ ಅವ್ರ ಓಟನ್ನು ಡಿಲೀಟ್ ಮಾಡ್ತಕ್ಕಂಥದ್ದು ಒಂದು ಕೆಲಸ, ಮತ್ತು ಬೇರೆ ಬೇರೆ ಕಡೆಯಿಂದ ಕಾರ್ಯಕರ್ತರನ್ನು ತಗೊಂಬಂದು ವೋಟರ್ ಲಿಸ್ಟಿಗೆ ಸೇರಿಸ್ತಕ್ಕಂಥದ್ದು ಎರಡನೇ ಕೆಲಸ. ಇದು ಭಾಳ ವ್ಯಾಪಕವಾಗಿ ನಡೆದಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲೂ ಸಹ, ಬೆಂಗಳೂರು ನಮ್ಮ ಇವ್ರು ಯಾರು ಇವ್ರು ಗೆದ್ದು BJP ಅವ್ರು ಗೆದ್ದಿದ್ದಾರಲ್ಲ, ಓಟನ್ನ ಕಳ್ತನ ಮಾಡಿರ್ತಕ್ಕಂಥ ಕೆಲಸ ನಡೆದಿದೆ. ಇದನ್ನೆಲ್ಲ ನಾವು ದಾಖಲಾತಿಗಳ ಸಮೇತ ರಾಹುಲ್ ಗಾಂಧಿಯವರು ಎಲ್ಲ ಕಡೆ ದಾಖಲಾತಿಗಳನ್ನು ತರಿಸಿ ಅದನ್ನೆಲ್ಲ ಸ್ಟಡಿ ಮಾಡಿ ಯಾವ್ಯಾವ ಥರ ಇದನ್ನು ಮಾಡಿದ್ದಾರೆ, ಕಾಂಗ್ರೆಸ್ ಮತದಾರರನ್ನ ಎಲ್ಲೆಲ್ಲಿ ಡಿಲೀಟ್ ಮಾಡಿದ್ದಾರೆ ಮತ್ತು ಹೊಸದಾಗಿ ಯಾರನ್ನ ಸೇರ್ಪಡೆ ಮಾಡಿದ್ದಾರೆ ಅಂತಕ್ಕಂಥ ಎಲ್ಲ ವಿಚಾರಗಳನ್ನು ತಿಳಿದು ನಾವು ಮೈಸೂರಲ್ಲಿ ಒಂದು ಭಾಳ ದೊಡ್ಡ ಸಾಲ, ಬೆಂಗಳೂರಲ್ಲಿ ಒಂದು ಭಾಳ ದೊಡ್ಡ ಸಭೆ ಮಾಡಿದ್ವಿ. ಅದಕ್ಕೆ ತಾವು ಸಾಕಷ್ಟು ಜನ ತಾವು ಸಹ ಬಂದಿದ್ದೀರಿ, ಆ ಕಾರ್ಯಕ್ರಮ ಭಾಗವಹಿಸಿದ್ದೀರಿ. ಈಗ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ, ಎಲ್ಲ ಹೋರಾಟ ಮಾಡಿ ಇಡೀ ಬಿಹಾರನ ಸುತ್ತಾಡಿ ರಾಹುಲ್ ಗಾಂಧಿಯವರು ಮತ್ತು ಬೇರೆ ಬೇರೆ ಮುಖಂಡರುಗಳೆಲ್ಲ ಸೇರಿ ಇಡೀ ಬಿಹಾರದಲ್ಲಿ ಸುತ್ತಾಡಿ ಇವತ್ತು ಈ ಕಾಂಗ್ರೆಸ್ ಈ ಮತಚೋರಿ ಗಳಿತ ಏನು ನಡೆದಿದೆ ಅದನ್ನೆಲ್ಲ ಜನರಿಗೆಲ್ಲ ಮನಮುಟ್ಟುವಂಥ ಕೆಲಸ ಮಾಡಿದ್ದಾರೆ.
ರಾಜ್ಯದ ರಾಜ್ಯಾಧ್ಯಕ್ಷರು ನಮಗೆ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಸರಿ ಸುಮಾರು ಒಂದು 2 ಲಕ್ಷ ಸಹಿ ಸಂಗ್ರಹಣನ ನಮ್ಮ ಜಿಲ್ಲೆಯಿಂದ ಪ್ರತಿ ಜಿಲ್ಲೆಯಲ್ಲಿ ಮಾಡಬೇಕು ಅಂತ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 10,000 ಸಹಿ ಸಂಗ್ರಹಣೆಯನ್ನು ನಾವೆಲ್ಲ ಮಾಡಬೇಕಾಗಿದೆ. ಇಲ್ಲಿ ನಮ್ಮ ಎಲ್ಲ ಮುಖ್ಯವಾದ ಕಾರ್ಯಕರ್ತರುಗಳು ಇಲ್ಲಿ ಆಗಮಿಸಿದ್ದೀರಿ. ಇಲ್ಲಿ ಸರಿ ಒಂದು 200-300 ಜನ ಇಲ್ಲಿ ಇದ್ದೀರಿ. ನನ್ನ ಕಚೇರಿಯಲ್ಲಿ ಅಥವಾ ನಮ್ಮ ಮಹೇಂದ್ರ ಅವ್ರ ಕಚೇರಿಯಲ್ಲಿ ಈ ಪತ್ರಗಳು ಲಭ್ಯ ಇರ್ತದೆ. ತಾವುಗಳು ಅದನ್ನು ಬಂದು ಕಲೆಕ್ಟ್ ಮಾಡಿಕೊಂಡು ಇದರಲ್ಲಿ ತಮ್ಮ ತಮ್ಮ ಗ್ರಾಮದಲ್ಲಿ ಇಡೀ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಇದ್ದಾರೆ ಅವ್ರ ಕೈಲಿ ಸಹಿ ಹಾಕಿಸಿ ಇನ್ನು 2-3 ದಿನಗಳಲ್ಲಿ ಅದನ್ನು ವಾಪಸ್ ನಮ್ಮ ಮಹೇಂದ್ರ ಅವ್ರ ಕಚೇರಿಗೆ ತಲುಪಿಸುವಂಥ ಕೆಲಸಗಳು ತಾವು ಮಾಡಬೇಕು. ತಾವು ಇವತ್ತೇ ಬೇಕಾದ್ರೆ ನಾವು ಕಲೆಕ್ಟ್ ಮಾಡ್ಕೊಬೋದು. ಮಹೇಂದ್ರ ಆಫೀಸಲ್ಲಿ ಈ ಪತ್ರಗಳು ಸಿಗ್ತವೆ. ಎಷ್ಟು ಒಂದು 5, 10, ಒಂದೊಂದು ಗ್ರಾಮಕ್ಕೆ 10-10 ಪೇಜ್ಗಳು ತೊಗೊಂಡೋಗಿ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಎಷ್ಟು ಸಾಧ್ಯ ಅಷ್ಟನ್ನು ಮಾಡಿಸಿ. ಬರೀ 10,000 ಮಾತ್ರ ಮಾಡಬೇಕು ಅಂತ ಇಲ್ಲ, 10,000ಕ್ಕಿಂತ ಹೆಚ್ಚು ಸಹಿ ಸಂಗ್ರಹ ಮಾಡಿದ್ರೆ ಭಾಳ ಒಳ್ಳೆಯದಾಗುತ್ತೆ. ಹಾಗಾಗಿ ಕಾರ್ಯಕರ್ತರುಗಳು ಈಗಾಗಲೇ ನಮ್ಮ